GMPS ಬಳಗಾನೂರ ಶಾಲೆಯಿಂದ ಬಂದೀವಿ. ನಾಡಗೌಡ್ ಟೀಚರ್ ಅಂತದಾರಲ್ರಿ, ಅವ್ರು ಸಮಾಜ ವಿಜ್ಞಾನ ಹೇಳ್ತಾರೆ. ಅವರು ಒಂದು ಚಟುವಟಿಕೆ ಮರುಸಿಂಚನ ಬಂದದ್ರಿ, ಅದನ್ನ ನಿಮ್ಮ ತಾ ಕೇಳಿಸ್ಕೊಂಡು ಬರ್ಕೊಂಬ ಅಂತ ಹೇಳ್ಯಾರಿ. ಅದನ್ನ ಈಗ ಪ್ರಶ್ನೆ ಕೇಳ್ತೀನಿ ರೀ, ನೀವು ಆನ್ಸರ್ ಮಾಡಿ. ನಿಮ್ಮ ಹೆಸರೇನ್ರಿ?
ಪಾರ್ವತಿ.
ನೀವು ಮೂಲಭೂತ ಸೌಕರ್ಯಗಳು ಏನೇನು ಮಾಡ್ತೀರಿ?
ಊರೊಳಗ ಈಗ CC road ಮಾಡ್ಸೀವಿ, ಮನಿಗಳು ಹಾಕ್ಸೀವಿ, ಆಯ್ತು ನೀರಿನ ಸವಲತ್ತು ಮಾಡ್ಸೀವಿ, ಮತ್ತು ಬಾತ್ರೂಮ್ಗಳು ಮಾಡ್ಸೀವಿ.
ಮತ್ತು ನಿಮ್ಗೆ ಇದು ಸರ್ಕಾರ ಎಷ್ಟೆಷ್ಟು ಹಣ ಕೊಡ್ತದೆ ತಿಂಗಳಿಗೆ ನೀವು ಕೆಲಸ ಮಾಡೋದ್ರಿಂದ?
ಅದು ಬಿಲ್ಲಿನ ಮ್ಯಾಗ ಇರ್ತಾನೆ, ನಾವು ಹೆಂಗೆ ಕೆಲಸ ಮಾಡ್ತೇವೆ ಹಂಗೆ ಬಿಲ್ ಕೊಡ್ತಾರೆ.
ಎಷ್ಟೆಷ್ಟು ಕೊಡ್ತಾರೆ ರೊಕ್ಕ?
ಅದು ಹಿಂಗೆ 10, 20, 30, ನಾವು ಹೆಂಗೆ ಕೆಲಸ ಮಾಡಿಸ್ತೀವಿ ಹಂಗೆ ಕೊಡ್ತಾರೆ.
ತಿಂಗ್ಳಿಗೆ ಕೊಡ್ತಾರೆ?
ತಿಂಗ್ಳಿಗೆ ಇದು ನಮ್ಮ ಪಗಾರ ಅದು.
ತಿಂಗ್ಳಿಗೆ ಪಗಾರ, ವರ್ಷಕ್ಕೆ ರೊಕ್ಕ ಹಿಂಗ ನಾವ್ ಏನ್ ಕೆಲಸ ಮಾಡಿರ್ತೀವಲ್ರಿ, ಅದ್ರದ್ದು ರೊಕ್ಕ ವರ್ಷಕ್ಕೆ ಕಳಿಸ್ತಾರೆ.
ಹಾಂ, ವರ್ಷಕ್ಕೆ ಲೋನ್ ಮಾಡಿ ಕಳಿಸ್ತಾರೆ ನಮ್ಗೆ.
ಶಾಲೆ ಕಾಂಪೌಂಡ್ ಒಂದು ಕಟ್ಕೊಡ್ರಿ.
ಅದೇ ಮಾತಾಡೇವಿ, ಮೀಟಿಂಗ್ ಆಗ್ಯದ್ರಿ, ಆಗ್ಯದ. ಮೀಟಿಂಗ ಮಾಡ್ಬೇಕ್ರಿ. ಮೀಟಿಂಗ್ ಮಾಡಿ ಇನ್ನಾದ್ರೂ ಮಾಡ್ತೇವಿ. ಅದು ಬ್ಯಾಸಿಗೆ ಒಳಗಾರ ಅಲ್ಲಿ ಈಗ ಈ ತಿಂಗಳದಾಗಾರ ಬರ್ತಿರ್ಬೇಕು.
ಹಂಗೆ ಒಂದ್ ಸ್ವಲ್ಪ ಹೆಣ್ಮಕ್ಳು ಶೌಚಾಲಯ ಒಂದ್ ಸ್ವಲ್ಪ ಕಟ್ಟಿಸ್ಕೊಟ್ರೆ ನಮ್ಗೆಲ್ಲ ಅನುಕೂಲ ಆಗುತ್ತೆ.
ಅದೇ ಮಾಡ್ತೇವೆ.
ಆ ಕಾಂಪೌಂಡ್ ಇಲ್ಲ, ನಮ್ಮ ಕ್ಲಾಸ್ ಕಿಟಕಿಗಳೆಲ್ಲ ಹೊಡೆದಾಕ್ಯಾರಿ, ನಡೆ ಎಲ್ಲ ಮುರಿತಾರ್ರಿ. ಶೌಚಾಲಯ ಡೋರ್ ಎಲ್ಲ ಒಳಗೋಗ್ತಾರಿ. ಅವ್ರಿಗೆ ಕಾಂಪೌಂಡ್ ಆದ್ರೆ ದನ ಕರಗಳನ್ನು ಬರಲ್ಲ, ಗಿಡ ಎಲ್ಲ ನಾಶ ಆಗ್ತೈತ್ರಿ.
ಆಯ್ತು, ಮಾಡಿಸ್ತೇವೆ. ಎಲ್ಲ ಮಾತಾಡೇವ, ಮೀಟಿಂಗ್ನ ಆಗ್ಯದ. ಇನ್ನು ಸ್ವಲ್ಪ ಮಾಡಿಸ್ತೇವೆ, ಲೇಟ್ ಆಗ್ತದ, ಆದ್ರೆ ಈ ವರ್ಷನೊಳಗೆ ಆತು.
ಮಾಡಿಸ್ಕೊಟ್ರಿ, ನಾವೆಲ್ಲ ಗಿಡಗಳು ಸಸ್ಯಗಳು.
ಅದೇ ಗಾರ್ಡನ್ ಮಾಡ್ಸೋದು ಎಲ್ಲ ಮಾತಾಡಿ, ಅಲ್ಲಿ ಏನು ಗಾರ್ಡನ್ ಮಾಡೋದು, ಕಾಂಪೌಂಡ್ ಮಾಡೋದು, ಸಾಲಿಗೆ ಏನು ಸೌಕರ್ಯ ಬೇಕು ಎಲ್ಲ ಮಾಡಿಸ್ತೀವಿ.